ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಗಿಡ ನೆಟ್ಟರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಗಂಟ ನಿಮಗೇನು ದುಡ್ಡಿಗೆ ಪ್ರಾಬ್ಲಮ್ ಇಲ್ಲ, ದುಡ್ಡಿನ ಸುರಿಮಳೆ ಬರ್ತಾ ಇರ್ತದೆ. ತಿಂಗಳಿಗಿಂತ ಮುಂಚೆನೇ ನೀವು ಲಕ್ಷ ಲಕ್ಷ ದುಡ್ಡ ನೋಡ್ಬೋದು. ಕೆಲ್ಸಕ್ಕೆ ಹೋದ್ರೆ ಸುಮ್ಮನೆ ವೇಸ್ಟು, ಒಂಬತ್ತು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ತಾರೆ ತಿಂಗಳಿಗೆ. ಇದರಲ್ಲಿ ಹಂಗಲ್ಲ, ಇಪ್ಪತ್ತೆರಡು ದಿನದ ದಿನಕ್ಕೇ ದುಡ್ಡಾಯ್ತು ಅಂತ ಹೇಳಿದೆ. ಅದೇನು ಅಂತ ತೋರಿಸ್ಬಿಟ್ಟು ಲಾಸ್ಟ್ನೇ ಗಿಡನೂ ತೋರಿಸಿದೆ, ಉಪ್ನರ್ಲಿ ಗಿಡ. ಉಪ್ನರ್ಲಿ ಗಿಡದ ಬಗ್ಗೆ ಸ್ನೇಹಿತರೆ, ನಮ್ಮ ಜನಗಳಿಗೆ ನಮ್ಮ ರೈತರಿಗೆ ಸರಿಯಾಗಿ ಮಾಹಿತಿನೇ ಇಲ್ಲ, ಅದನ್ನ ಕಷ್ಟ ಅನ್ಕೊಬಿಟ್ಟವ್ರೆ. ಇನ್ನೊಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ ನಿಮಗೆ, ನಮ್ಮ ಭಾರತದಲ್ಲಿ ಉತ್ತರ ಭಾಗಕ್ಕಿಂತ ದಕ್ಷಿಣ ಭಾಗದಲ್ಲೇ ಹೆಚ್ಚಿಗೆ ಶ್ರೀಮಂತರ ಇರೋದು. ಅದೇ ಥರ ಈಗ ಗಿಡ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ನಿಮಗೆ. ಭಾರಿ ಸುಲಭ ಅದು ಮಾಡ್ಕೊಂಡು ನೀವು ಆ ಥರ ಟೆಕ್ನಿಕ್ ಏನಾದ್ರು ಉಪಯೋಗಿಸ್ಕೊಂಡ್ರೆ, ಆ ಥರ ಮೆಥಡ್ನ ಭಾರಿ ಸುಲಭ ಆಯ್ತದೆ. ನೀವು ತಿಂಗಳಿಗಿಂತ ಮುಂಚೆನೇ ದುಡ್ಡನ್ನ ಕೈಲಿ ನೋಡ್ಬೋದು. ಶ್ರಮ ಅನ್ಕೋತಾರೆ, ಪ್ರತಿಯೊಂದು ಕೆಲಸನೂ ಕಷ್ಟ ಅಂತ ಹೇಳಿದೆ. ಅದೇ ಥರ ಯಾವುದು ಪ್ರಪಂಚದಲ್ಲಿ ಸುಲಭ ಇಲ್ಲ, ಪ್ರತಿಯೊಂದು ಶ್ರಮ ಪಟ್ಟರೆ. ನೋಡಿ, ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಇದು ಮಾಡಿದ್ದಾರೆ ಅಂತ. ಇದಾಕಿ ಸುಮಾರು ಒಂದು ಹತ್ತು ವರ್ಷ ಆಗದೆ, ತೋರಿಸ್ತೀನಿ ರೀ ನಿಮ್ಗೆ ನಾನು. ನಿಮಗೆ ಕಾಣಿಸ್ತಾ ಇರ್ಬೋದು ಸ್ನೇಹಿತರೆ, ಇದಾಕಿ ಸುಮಾರು ಹತ್ತು ವರ್ಷ ಆಗದೆ. ಈ ಕಡೆ ಆ ಕಡೆ ಒಂದು ಚಿಕ್ಕ ಟ್ಯಾಕ್ಟ್ರು ಹೋಗುವಷ್ಟು ಆರಡಿ ಜಾಗ ಐತೆ. ಮಧ್ಯೆ ಎರಡು ಲೈನ್ ಹೋಗೈತೆ, ಒಂದು ಜೆ ಸಿ ಬಿ ಬಕೀಟಲ್ಲಿ ಹೊಡೆದು ಹಾಕಿದ್ದಾರೆ. ಏನು ಮಾಡ್ತಾರೆ, ಮಧ್ಯ ಸೊಪ್ಪೆಲ್ಲ ಕೂದಾದ್ಮೇಲೆ ಕಟಾವಾದ್ಮೇಲೆ ಮಳೆ ಬಿದ್ದರೆ ಪೂರ್ತಿ ರೋಟ್ರಿ ಹೊಡೆಸ್ಬಿಡ್ತಾರೆ ಚಿಕ್ಕ ಟ್ಯಾಕ್ಟ್ರಲ್ಲಿ. ಆವಾಗ ನಿಮ್ಗೇನಾಯ್ತದೆ ಅಂದರೆ ಮಧ್ಯದಲ್ಲಿ ಇಲ್ಲಿ ಕಸಲು ಬರೋಲ್ಲ, ಇದು ಗಲೀಜು ಬರೋಲ್ಲ. ಗಲೀಜು ಅಂದರೆ ಸೊತ್ತೆ ಗಿತ್ತೆ ಏನೂ ಬರೋಲ್ಲ. ಸೊತ್ತೆ ಬರದೇ ಇರೋ ಕಾರಣ ಏನಪ್ಪ ಅಂದರೆ ಸ್ನೇಹಿತರೆ, ಸೊಪ್ಪು ಎರಡು ಕಡೆಗೂ ವಾಲ್ಕೊಂಡಾಗ ಒಳಗಡೆ ಹಬೆಗೆ ಕೋ ಎಲ್ಲ ಬೋಸಾಯ್ತದೆ. ಇನ್ನೊಂದು ಏನಪ್ಪ ಅಂದರೆ ನಮಗೆ ಗೊಬ್ಬರ ಹಾಕಬೇಕಾದ್ರೆ ಹುಳ ಹಣ್ಣಾದಾಗ ಕಸ್ಕಲು ಅದೆಲ್ಲ ತಗೊಬಂದು ಅಂತ ಲಾಟ್ ಹಾಕ್ಕೊಂಡು ಒಂದು ನಾಲ್ಕು ಬೆಳೆ ಐದು ಬೆಳೆ ಆದಮೇಲೆ ಸೆಂಟ್ರಿಗೆ ಏಕ ಹಾಕ್ತಾರೆ. ಹಾಕ್ದಾಗ ಏನಾಯ್ತದೆ, ನಮಗೆ ಗೊಬ್ಬರನ ಹಾಕೋಕ್ಕೆ ಸುಲಭ ಆಯ್ತದೆ, ಬೇರೆ ಕಡೆ ಬಂಡವಾಳ ಇಲ್ಲ. ಅವಾಗ ಏನಾಯ್ತು, ಸೊಪ್ಪು ಚೆನ್ನಾಗಿ ಬರ್ತದೆ. ಇದಾಕಿ ನೋಡಿ, ನೀವು ಹೇಳ್ದಂಗೆ ನಾನು ಹೇಳ್ದಂಗೆ ಹತ್ತು ವರ್ಷ ಆಗಿದೆ ನೋಡಿ ಇದು ಕಡ್ಡಿ ಹಾಕಿ. ಏನು ಶ್ರಮನೇ ಇಲ್ಲ, ಸೊಪ್ಪು ಕುಯ್ಕೋತಾರೆ, ಮಧ್ಯೆ ರೋಟ್ರಿ ಬಿಡಿಸ್ತಾರೆ ಅಷ್ಟೇ, ರಿಸ್ಕ್ ಇಲ್ಲ. ಇದು ನಿಮ್ಗೆ ಹಂಗೆ ತೋರಿಸಿ ನೋಡಿ ಪಕ್ಕದಲ್ಲಿ ಸೊಪ್ಪು ಹೆಂಗೈತೆ ಅಂತ. ಇದೇ ತೋಟ ನೋಡಿ, ಪಕ್ಕದ ತೋಟ. ಇದನ್ನ ಕಟಾವು ಮಾಡವ್ರೆ, ಇದನ್ನ ಕಟಾವು ಮಾಡಲಿಲ್ಲ. ಹತ್ತು ವರ್ಷ ಆಗದೆ ಸ್ನೇಹಿತರೆ ಇದು ಹಾಕಿ ನೋಡಿ. ಸೊಪ್ಪು ಕುಯ್ಕೋತಾರೆ, ಮಧ್ಯದಲ್ಲಿ ರೋಟ್ರಿ ಹೊಡೆಸ್ತಾರೆ ಅಷ್ಟೇ. ಗೊಬ್ಬರ ಬೇಕಾದ್ರೆ ಕಡ್ಡಿನ ಸೆಂಟ್ರಿಗೆ ತುಂಬ್ತಾರೆ. ಈಸಿ ಪದ್ಧತಿ, ಏನು ರಿಸ್ಕ್ ಇಲ್ಲ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದು ಡಬಲ್ ಲೈನು.
ವಿಷಯನ ಹಂಗೆ ಎಳೆ ಎಳೆಗೆ ಹೇಳ್ತಾ ಇದ್ದೀನಿ ನೋಡಿ, ಲೆಕ್ಕ ಹಾಕೊಳ್ಳಿ, ನೀವು ತಿಳ್ಕೊಳ್ಳಿ. ಯಾಕೆ ಅಂದರೆ ಎಷ್ಟೋ ಜನ ನನಗೆ ಫೋನ್ ಮಾಡಿದ್ರು, ಹೊರಗಡೆಯಿಂದನೂ ಫೋನ್ ಮಾಡ್ತಾ ಇರ್ತಾರೆ ತಿಂಗಳಿಗೆ ಒಂದು ಸತಿ ರೇಷ್ಮೆ ಬಗ್ಗೆ ಹೇಳೋಣ ಹೇಳೋಣ ತಿಳಿಸೋಣ ಅಂತ. ಆದ್ದರಿಂದ ನಾನು ಈ ಥರ ನೋಡ್ಕೊಳ್ಳಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಸಿಂಗಲ್ ಲೈನ್ ತೋರಿಸ್ತೀನಿ ಬನ್ನಿ ನಿಮಗೆ ಹಂಗೇನೆ. ಈಗ ಸ್ನೇಹಿತರೆ ನಿಮಗೆ ಡಬ್ಬಲ್ ಲೈನ್ ತೋರಿಸಿದ್ದೀನಿ. ಡಬ್ಬಲ್ ಲೈನ್ ಹಾಕಿ ಹತ್ತು ವರ್ಷ ಆಗೈತೆ ಇದು. ರಿಸ್ಕ್ ಇಲ್ಲ, ಗೊಬ್ಬರ ಹಾಕೋಕೆ ರಿಸ್ಕ್ ಇಲ್ಲ, ರಿಸ್ಕ್ ಇಲ್ಲ, ನೀರು ಕಟ್ಟೋಕ್ಕೂ ರಿಸ್ಕ್ ಇಲ್ಲ, ಸೊಪ್ಪು ಕುಯ್ಯೋಕ್ಕೂ ರಿಸ್ಕ್ ಇಲ್ಲ. ಯಾರು ಎಕ್ಸ್ಟ್ರಾ ಆಳು ಕರ್ಕೊಂಡು ತಳೆಯಪ್ಪ ಕಳೆ ಕೀಳಿಸ್ಬೇಕು, ಆಳಿಲ್ಲ ಅನ್ನೋ ರಿಸ್ಕ್ ಇಲ್ಲ. ಟ್ರಾಕ್ಟ್ರ್ ತಗೊಬರ್ತಾರೆ, ಹೊಡೆಸ್ತಾರೆ, ಗೊಬ್ಬರ ಬೇಕಾದರೆ ಕಡ್ಡಿ ಹಾಕ್ತಾರೆ, ಮಧ್ಯಕ್ಕೆ ಗೊಬ್ಬರ ಆಯ್ತದೆ, ಮೇವು ಗೊಬ್ಬರ ಎಲ್ಲ ನೀರು ತುಂಬಿದಾಗ ಹೋಯ್ತದೆ. ಒಳ್ಳೆ ಪೋಸ ಇದಿರ್ತದೆ ಗೊಬ್ಬರ, ನಾಟಿ ಗೊಬ್ಬರ, ಕಡ್ಡಿ ಎಲ್ಲ ಕೊಳ್ತಿರ್ತದೆ. ಅದೆಲ್ಲ ಹಾಕ್ದಾಗ ಸೊಪ್ಪು ಅಷ್ಟೇ ಯಥೇಚ್ಛವಾಗಿ ಬರ್ತದೆ. ನಿಮ್ಗೆ ಹಿಂಗೆ ಸಿಂಗಲ್ ಲೈನ್ ತೋರಿಸ್ತೀನಿ ಬನ್ನಿ ನಿಮಗೆ. ನಮ್ಮ ಜನಗಳು ಸ್ನೇಹಿತರೆ ವ್ಯವಸಾಯನೇ ಕಷ್ಟ ಅಂತ ತಿಳ್ಕೊಬಿಟ್ಟವ್ರೆ. ನಾನು ಹೇಳ್ತೀನಿ ಸ್ನೇಹಿತರೆ, ವ್ಯವಸಾಯನೇ ಸುಲಭ. ಯಾಕೆಂದರೆ ವ್ಯವಸಾಯದಲ್ಲಿ ನಾನಾ ವಿಧವಾದ ರೀತಿಯ ದುಡ್ಡು ಸಂಪಾದನೆ ಮಾಡೋಕ್ಕೆ, ಆದರೆ ನಾವು ಕೆಲಸಕ್ಕೆ ಸೇರಿಕೊಂಡ್ರೆ ಒಂದರಲ್ಲಿ ಸಂಪಾದನೆ ಮಾಡ್ಬೋದು. ಅದು ಇದ್ರಲ್ಲಿ ಹಂಗಲ್ಲ, ಯಾವ್ದ್ರಲ್ಲಾರ ಸಂಪಾದನೆ ಮಾಡ್ಬೋದು. ನೀವು ವ್ಯವಸಾಯಕ್ಕೆ ಬಂದು ಫೀಲ್ಡ್ ಬಂದರೆ ಒಂದಲ್ಲ ನಾನಾ ವಿಷಯಗಳವೆ, ಅಷ್ಟೊಂದು ಮೆಥಡ್ಗಳವೆ, ಟೆಕ್ನಿಕ್ ಅವೆ ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ವ್ಯವಸಾಯಕ್ಕೆ, ವ್ಯವಸಾಯದಲ್ಲಿ. ಆದರೆ ನಾವು ಈಸಿ ಮಾಡ್ಕೋಬೇಕು ಅಷ್ಟೇ. ಈಗ ತೋರಿಸ್ತಾ ಇರೋದು ಸ್ನೇಹಿತರೆ ಸಿಂಗಲ್ ಲೈನ್ ಪಟ ನೋಡಿ. ಇದು ನಿಮ್ಗೆ ಕಾಣಿಸ್ತಾ ಇರ್ಬೋದು ಸಿಂಗಲ್ ಲೈನ್ ಪಟ. ಇದು ಯಾವ ಥರ ಸೊಪ್ಪಂದೈತೆ ಅಂತ. ಇದು ಡಬಲ್ ಲೈನು. ಸಿಂಗಲ್ ಲೈನ್ ಪಟದ ಏನಪ್ಪ ಅಂದ್ರೆ ಗೊಬ್ಬರ ಹಾಕಿ ಸ್ವಲ್ಪ ರಿಸ್ಕು, ಅದ್ರಲ್ಲಿ ಗೊಬ್ಬರ ಹಾಕ್ಬೋದು. ಇದ್ರಲ್ಲಿ ಡ್ರಿಪ್ ಇರಿಗೇಷನ್ ಮಾಡ್ಬೇಕು. ಇದರಲ್ಲಿ ಅದ್ರಲ್ಲಿ ಡ್ರಿಪ್ ಇಲ್ಲ ಕಟ್ಬೋದು, ಡ್ರಿಪ್ ಹಾಕ್ಬೋದು, ಅದರಲ್ಲಿ ನೀರು ಕಟ್ಬೋದು. ಇದರಲ್ಲಿ ನೀರು ಕಟ್ಟೋಕ್ಕಾಗಲ್ತು, ಡ್ರಿಪ್ ಮಾಡ್ಕೋಬೇಕು ಇದರಲ್ಲಿ. ಇದು ಸಿಂಗಲ್ ಲೈನ್ ಪಟ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದು ನೋಡಿ. ಯಾವ ಥರ ಈಸಿ ಮಾಡ್ಕೊಳ್ಳಿ, ನಿಮ್ಗೆ ಈಸಿ. ಸೊಪ್ಪು ಕಟಾವು ಮಾಡೋಕ್ಕೂ ಈಸಿ, ಟ್ಯಾಕ್ಟ್ರ್ ತಂದು ನಿಲ್ಲಿಸ್ಕೊಂಡು ಇಲ್ಲಿ ಬೇಕಾದ್ರೆ ತುಂಬ್ಕೊಂಡು ಹೊಂಟೋಗ್ಬೋದು. ಸಿಂಗಲ್ ಲೈನ್ ಪಟ. ಸಿಂಗಲ್ ಲೈನ್ ಪಟದಲ್ಲಿ ಏನಪ್ಪ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ ಹೇಳ್ದಂಗೆ, ನಾನು ಹೇಳ್ದಂಗೆ ನೀರು ಕಟ್ಟೋಕ್ಕಾಗಲ್ಲ, ಡ್ರಿಪ್ ಮಾಡ್ಕೋಬೇಕು. ಗೊಬ್ಬರ ಹಾಕೋಕೆ ಸ್ವಲ್ಪ ರಿಸ್ಕು, ಅದ್ರಲ್ಲಿ ಗೊಬ್ಬರ ಹಾಕೋಬೋದು, ನೀರು ಕಟ್ಬೋದು. ಡಬ್ಬಲ್ ಲೈನು ಕಳೆ ಬರೋಲ್ಲ, ಕಳೆ ಮಧ್ಯೆ ಸೋ ಎಲ್ಲ ಬೋಸೈತೆ ಅದರಲ್ಲಿ. ಇದರಲ್ಲಿ ಸೆಂಟ್ರಲ್ಲಿ ಇದರಲ್ಲೂ ಬೋಸೈತಿಲ್ಲಲ್ಲ, ಆದರೆ ಸ್ವಲ್ಪ ಗೊಬ್ಬರ ಹಾಕೋಕ್ಕೆ ಕಾವಲಿ ಒಡೆಸ್ಕೊಂಡು ಗೊಬ್ಬರ ಹಾಕ್ಬೇಕಾಯ್ತದೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೆಥಡ್ಗಳು ಈಸಿ ಮೆಥಡ್ ಮಾಡಿಕೊಂಡ್ರೆ ರೇಷ್ಮೆ ಒಂದೇ ಅಲ್ಲ, ಪ್ರತಿಯೊಂದು ಅಷ್ಟೇ ಈಸಿ ಮಾಡ್ಕೋಬೇಕು ನೋಡಿ. ಅದು ಫಸ್ಟ್ ಕಟಾವು ಮಾಡೋದು, ಸೆಕೆಂಡ್ ಕಟಾವು ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ಸ್ನೇಹಿತರೆ, ಸೊಪ್ಪು ಕಟ್ ಮಾಡಿಕೊಂಡು ರೋಟ್ರಿ ಹೊಡೆಸ್ಬಿಡೋದು ಅಷ್ಟೇ. ಮೇವು ಅದೆಲ್ಲ ಅದರಲ್ಲಿ ಇದರಲ್ಲಿ ಡ್ರಿಪ್ಪೆಲ್ಲ ಹಾಕೋದು, ಅದಕ್ಕೆ ಡ್ರಿಪ್ ಇಲ್ಲ, ಅದರಲ್ಲೆಲ್ಲ ಹಂಗೆ ನೀರು ಕಟ್ಬಿಟ್ಟು ಹಾಕ್ತಾರೆ. ಅದು ಇದರಲ್ಲಿ ಡ್ರಿಪ್ಪೆಲ್ಲ ಮೇವು ಅದೆಲ್ಲ ಮಿಕ್ಸ್ ಮಾಡಿ ಡ್ರಿಪ್ ಮುಖಾಂತರ ಕೊಡಬೇಕು ನಾವು.
ಯಾಕೆ ಅಂದರೆ ತೋರಿಸ್ತಾರೋ ಸ್ನೇಹಿತರೆ, ನಾನು ಈ ವಿಡಿಯೋನ ನಮ್ಮ ಸ್ನೇಹಿತರುಗಳು ರೇಷ್ಮೆನೆ ಅಂತ ನೆಗ್ಲೆಕ್ಟ್ ಮಾಡ್ತಾರೆ, ಕಮೆಂಟಲ್ಲೂ ಅಷ್ಟೇ ನೆಗ್ಲೆಕ್ಟ್ ತೋರಿಸ್ತಾರೆ. ರೇಷ್ಮೆ ಬಗ್ಗೆ ನಮ್ಮ ಜನಗಳಿಗೆ ಗೊತ್ತಿಲ್ಲ. ಇನ್ನು ಒಂದು ಎಂಟು ದಿನದ ಕಷ್ಟಕ್ಕೋಸ್ಕರನೇ ಓ ರೇಷ್ಮೆ ಕಷ್ಟ ಕಣಪ್ಪ ಅಂತಾರೆ. ಅದು ಈಸಿ ಮಾಡಿಕೊಂಡ್ರೆ ರೇಷ್ಮೆ ಅಷ್ಟು ಸುಲಭ ಯಾವುದೂ ಇಲ್ಲ ಅನ್ನೋದಕ್ಕೋಸ್ಕರನೇ ನಾವು ವಿಡಿಯೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ನೋಡಿ. ಅದಕ್ಕೋಸ್ಕರನೇ ಲೈಕ್ ಮಾಡೋದು ಮರಿಬೇಡಿ ನನ್ನ ಸ್ನೇಹಿತರೆ.